Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ಮಂಗಳವಾರದ ವ್ಲಾಗು. ಇವಾಗ ಟೈಮ್ ಬಂದು ಏಳು ಗಂಟೆ. ಈಗ ನಾನು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಭಾನುವಾರ ನಾನು ಬೋರ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಓರಿಯನ್ ಮಾಲ್ಗೆ ಹೋಗಿದ್ದೆ. ಆ ಟೈಮಲ್ಲಿ ನಾನೊಂದು ಕೋಲ್ಡ್ ಡ್ರಿಂಕ್ಸನ್ನು ಕುಡಿದ್ಬಿಟ್ಟಿದ್ದೆ. ಮತ್ತು ಮನೆಗೆ ಬರೋದೂ ಲೇಟ್ ಆಗಿತ್ತು. ಏನಕ್ಕಪ್ಪ ಅಂದರೆ ಅಷ್ಟು ಟ್ರಾಫಿಕ್ ಇತ್ತು ಭಾನುವಾರ ಓರಿಯನ್ ಮಾಲ್ ಹತ್ರ. ಎಷ್ಟು ಮನೆಯಿಂದ ಹೋಗೋದಕ್ಕೇ ಆಲ್ಮೋಸ್ಟ್ ಒಂದೂವರೆ ಗಂಟೆ ಆಗೋಗ್ಬಿಟ್ಟಿತ್ತು, ಅಷ್ಟು ಟ್ರಾಫಿಕ್ ಇತ್ತು. ಹಾಗಾಗಿ ಬರೋದು ಲೇಟ್ ಆಯಿತು. ಶೀತದಲ್ಲಿ ಬಂದ್ವಿ. ಅದು ಮತ್ತು ಕೋಲ್ಡ್ ಡ್ರಿಂಕ್ಸ್ ಕುಡ್ದಿದ್ದಕ್ಕೂ ಫುಲ್ಲು ಕೋಲ್ಡ್ ಆಗಿಬಿಟ್ಟು ನಿನ್ನೆ ಫುಲ್ಲು ನೆಗಡಿ, ತಲೆನೋವು ಈ ಥರ ಎಲ್ಲ ಆಗೋಗ್ಬಿಟ್ಟಿತ್ತು. ಅದಕ್ಕೆ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಬಿಸಿ ನೀರನ್ನು ಕುಡಿದು ಆಮೇಲೆ ನಾನು ಒಂದು ಡಿಟಾಕ್ಸ್ ಡ್ರಿಂಕನ್ನು ಮಾಡ್ಕೋತಾ ಇದ್ದೀನಿ. ಸುಮಾರು ಜನ ಕೇಳಿದ್ರಿ ನನ್ನನ್ನು, ಡಿಟಾಕ್ಸ್ ಡ್ರಿಂಕ್ ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಆಗುತ್ತಾ ಅಂತ. ಖಂಡಿತವಾಗ್ಲೂ ಡಿಟಾಕ್ಸ್ ಡ್ರಿಂಕ್ ಕುಡಿಯೋದ್ರಿಂದ ನಮಗೆ ವೆಯ್ಟ್ ಲಾಸ್ ಆಗೋದಿಲ್ಲ. ಇದು ಡಿಟಾಕ್ಸ್ ಡ್ರಿಂಕು ನಮ್ಮ ಬಾಡಿಯಲ್ಲಿ ಇರುವಂಥ, ಅಂದರೆ ನಮ್ಮ ದೇಹದಲ್ಲಿ ರೋಗ ನಿರೋಧಕದ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ ಹೊರತು, ಅಂದರೆ ಇಮ್ಯುನಿಟಿನ ಬೂಸ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಹೊರತು ಇದು ವೆಯ್ಟ್ ಲಾಸ್ ಮಾಡೋದಕ್ಕೆ ಹೆಲ್ಪ್ ಆಗಲ್ಲ. ಅಂದರೆ ಇವಾಗ ನಾವೊಂದು ವಾಕಿಂಗ್ ಮಾಡೋಕ್ಕಾಗಿರ್ಬೋದು, ಇಲ್ಲ ಯಾವುದೇ ರೀತಿಯಾದಂಥ ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡೋದಾಗ ಇರ್ಬೋದು, ಕೆಲವ್ರಿಗೆ ತುಂಬ ಸುಸ್ತಾಗ್ತಾ ಇರುತ್ತೆ. ಏನಕ್ಕಪ್ಪ ಅಂದರೆ ಅವರ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗಿರುತ್ತೆ, ಹಾಗಾಗಿ ಅವ್ರಿಗೆ ಆ ಥರ ಅನ್ನಿಸುತ್ತೆ. ಆ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ಕೋಬೇಕು ಅಂದರೆ ನಾವು ಈ ರೀತಿ ಪ್ರತಿದಿನ ಒಂದೊಂದು ಡಿಟಾಕ್ಸ್ ಡ್ರಿಂಕನ್ನು ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ಅಷ್ಟೇ ಹೊರತು ಇದರಿಂದ ನಮ್ಮ ವೆಯ್ಟ್ ಲಾಸ್ ಖಂಡಿತ ಆಗೋದಿಲ್ಲ. ಇನ್ನು ನಾನಿವತ್ತು ಡಿಟಾಕ್ಸ್ ಡ್ರಿಂಕ್ ಮಾಡೋದಕ್ಕೆ ಒಂದು ಬೀಟ್ರೋಟು, ಒಂದು ಚಿಕ್ಕದು ಕ್ಯಾರೆಟು, ಎರಡರಿಂದ ಮೂರು ನೆಲ್ಲಿಕಾಯಿ, ಮೂರು ಪುದೀನ, ಒಂದು ಇಂಚು ಶುಂಠಿಯನ್ನು ತಗೊಂಡಿದ್ದೀನಿ. ಇದಿಷ್ಟು ತಗೊಂಡು ನುಣ್ಣಗೆ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಮೊದಲಿಗೆ ಒಂದು ಚೂರು ನೀರನ್ನು ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಈ ಬ್ಲೆಂಡರಲ್ಲಿ ಜಾಸ್ತಿ ನೀರು ಹಾಕಿದ್ರೆ ನುಣ್ಣಗಾಗಲ್ಲ. ಹಾಗಾಗಿ ಮೊದಲೆಲ್ಲ ನಾನು ಡಿಟಾಕ್ಸ್ ಡ್ರಿಂಕ್ಗಳನ್ನು ಶೋಧಿಸ್ತಿರ್ಲಿಲ್ಲ, ಹಾಗೆ ಕುಡಿತಾ ಇದ್ದೆ. ಆದರೆ ಅದನ್ನು ಕುಡಿಯುವಾಗ ಏನನ್ಸುತ್ತಪ್ಪ ಅಂದರೆ ತುಂಬ ಹೆವಿ ಅಂತ ಅನ್ನಿಸ್ಬಿಡುತ್ತೆ. ಹಾಗಾಗಿ ಇತ್ತೀಚೆಗೆ ನಾನು ಅದನ್ನು ಶೋಧಿಸಿ ಚೆನ್ನಾಗಿ ಕುಡಿತಾ ಇದ್ದೀನಿ. ಇಲ್ಲ ನಿಮಗೆ ಏನಾದರೂ ನಾವು ಹಾಗೆ ಕುಡಿತೀವಿ ಅಂದರೆ ಹಾಗೇನೂ ಸಹ ಇದನ್ನು ನೀವು ಕುಡಿಬೋದು. ಇನ್ನು ಸುಮಾರು ಜನ ಕೇಳ್ತಾ ಇದ್ರಿ, ಶುಗರ್ ಪೇಷೆಂಟ್ಗಳು ಡಿಟಾಕ್ಸ್ ಡ್ರಿಂಕನ್ನು ಕುಡಿಬೋದಾ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಕುಡಿಬೋದು. ಅದರಲ್ಲೂ ನಿಮಗೆ ಈ ಒಂದು ಡಿಟಾಕ್ಸ್ ಡ್ರಿಂಕ್ಗಳು ತುಂಬಾ ಹೆಲ್ಪ್ ಆಗುತ್ತೆ. ಏನಕ್ಕಪ್ಪ ಅಂದರೆ ನಿಮ್ಮ ಬಾಡಿಯಲ್ಲಿ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡೋದಕ್ಕೆ ತುಂಬ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇದನ್ನು ಮಾಡುವಾಗ ನೀವು ಯಾವುದೇ ರೀತಿಯಾದಂಥ ಶುಗರ್ನ ಬಳಸಬೇಡಿ. ಶುಗರ್ ಆದರೂ ಸರಿ ಅಥವಾ ಹನಿ ಆದರೂ ಸರಿ ಯಾವುದನ್ನು ಬಳಸಬೇಡಿ, ಹಾಗೇ ಯೂಸ್ ಮಾಡಿ. ಇನ್ನಿವತ್ತು ತಿಂಡಿಗೆ ನಾನು ಚಪಾತಿನ ಮಾಡ್ಕೋತಾ ಇದ್ದೀನಿ. ಚಪಾತಿ ಹಿಟ್ಟನ್ನು ಯಾವಾಗಲೂ ಚೆನ್ನಾಗಿ ಈ ರೀತಿ ನಾದ್ಬಿಟ್ಟು ಈ ರೀತಿ ಆದಂಥ ಒಂದು ಏರ್ಟೈಟ್ ಕಂಟೈನರ್ಗೆ ಹಾಕಿ ಇಟ್ಕೊಂಡ್ರೆ ಐದರಿಂದ ಹತ್ತು ನಿಮಿಷದಲ್ಲೇ ಚಪಾತಿ ಹಿಟ್ಟು ನೆನೆಯುತ್ತೆ, ತುಂಬಾ ಸಾಫ್ಟಾಗಿ ಬರುತ್ತೆ.
ಇವಾಗ ನಾನು ಮೊಟ್ಟೆಯನ್ನು ಬೇಯಿಸ್ಕೋತಾ ಇದ್ದೀನಿ. ನನ್ನ ಪ್ರೋಟೀನ್ಗೋಸ್ಕರ ಇವತ್ತು ನಾನು ಚಿಕನ್ನ ಮಾಡ್ತಾ ಇಲ್ಲ, ಮೂರು ಮೊಟ್ಟೆಯನ್ನು ಬೇಯಿಸ್ಕೋತಾ ಇದ್ದೀನಿ. ಮೊಟ್ಟೆಯನ್ನು ಬೇಯಿಸ್ಕೊಳ್ಳುವಾಗ ಆದಷ್ಟು ತಣ್ಣೀರಿಗೆ ಮೊಟ್ಟೆಯನ್ನು ಹಾಕ್ಬಿಟ್ಟು ಸಣ್ಣ ಉರಿಯಲ್ಲಿ ಬೇಯಿಸೋದ್ರಿಂದ ಮೊಟ್ಟೆ ಚೆನ್ನಾಗಿ ಬೇಯುತ್ತೆ. ಇನ್ನಿವಾಗ ನಾನು ಚಪಾತಿಗೆ ಕಡಲೆಬೀಜ ಚಟ್ನಿಯನ್ನು ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಒಂದು ಬಾಣಲಿಯಲ್ಲಿ ಒಂದು ನೂರು ಗ್ರಾಮಷ್ಟು ಕಡಲೆಬೀಜ, ಹಾಗೆ ಕರಿಬೇವು, ಬ್ಯಾಡಗಿ ಮೆಣಸಿನ್ಕಾಯಿ, ಖಾರ ತಕ್ಕಷ್ಟು ಒಣಮೆಣಸಿನ್ಕಾಯಿನೂ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ನಾನು ಯಾವಾಗ ವೆಯ್ಟ್ ಲಾಸ್ ಅಥವಾ ಫ್ಯಾಟ್ ಲಾಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಾನು ತೆಂಗಿನಕಾಯಿನ ಅವಾಯ್ಡ್ ಮಾಡ್ತೀನಿ. ಇನ್ನಿವಾಗ ಜಾರ್ಗೆ ಹುಣಸೆಹಣ್ಣು, ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಒಂಚೂರು ಜೀರಿಗೆಯನ್ನು ಸೇರಿಸ್ಕೊತಾ ಇದ್ದೀನಿ. ಜೀರಿಗೆ ಹಾಕೋದ್ರಿಂದ ಕಡಲೆಬೀಜ ಚಟ್ನಿ ತುಂಬಾ ಚೆನ್ನಾಗಿ ಬರುತ್ತೆ. ಆದರೆ ಕಡಲೆಬೀಜ ಚಟ್ನಿನ ನುಣ್ಣಗೆ ರುಬ್ಬಾರ್ದು, ಸ್ವಲ್ಪ ತರಿ ತರಿನೇ ಇರಬೇಕು. ಇನ್ನಿವಾಗ ಚಪಾತಿ ಹಿಟ್ಟು ನೋಡ್ತಾ ಇದ್ದೀರಲ್ವ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ನಾನಿಲ್ಲಿ ಚಪಾತಿ ಹಿಟ್ಟನ್ನು ನಾದ್ಕೊಳ್ಳುವಾಗ ನಾನು ಇದಕ್ಕೆ ಎಣ್ಣೆಯನ್ನು ಹಾಕ್ಕೊಂಡಿಲ್ಲ, ಬರೀ ಉಪ್ಪು ಮತ್ತು ನೀರನ್ನು ಅಷ್ಟನ್ನೇ ಹಾಕಿ ಚಪಾತಿ ಹಿಟ್ಟನ್ನು ನಾದಿರೋದು. ಯಾರು ವೆಯ್ಟ್ ಲಾಸ್ ಮಾಡಬೇಕು ಅಂತ ಇದ್ದೀರಾ ಅಂಥವರು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಅಡುಗೆ ಎಣ್ಣೆನ ಬಳಸೋದನ್ನು ಅವಾಯ್ಡ್ ಮಾಡಿ. ಅಡುಗೆ ಎಣ್ಣೆನ ಅವಾಯ್ಡ್ ಮಾಡಬೇಕು ಅಂದರೆ ಪೂರ್ತಿ ಎಣ್ಣೆ ಬಿಟ್ಟುಬಿಡಬೇಕು ಅಂತ ಅಲ್ಲ, ಎಷ್ಟು ಸಾಧ್ಯ ಆಗುತ್ತೆ ಅಂದರೆ ಎಲ್ಲೆಲ್ಲಿ ಯಾವುದಕ್ಕೆ ಅವಶ್ಯಕತೆ ಇದೆ ಅಷ್ಟಕ್ಕೆ ಮಾತ್ರ ಬಳಸ್ಕೊಳೋದ್ರಿಂದ ನಮ್ಮ ವೆಯ್ಟ್ ಲಾಸ್ ಬೇಗ ಆಗುತ್ತೆ ಅಥವಾ ವೆಯ್ಟ್ ಲಾಸ್ ಬೇಗ ಆಗೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳಿ ಅಷ್ಟೇ. ನಾನು ಇವ ಇನ್ನಿವಾಗ ಚಪಾತಿ ಬೇಯಿಸ್ಕೊಳ್ಳುವಾಗ್ಲೂ ಅಷ್ಟೇ ನಾನು ಎಣ್ಣೆನ ಬಳಸ್ಕೊಳ್ಳೋದಿಲ್ಲ. ಯಾರು ಫ್ಯಾಟ್ ಲಾಸ್ ಮಾಡಬೇಕು ಅಂತ ಇದ್ದಾರೆ ಅವರು ಇದೇ ರೀತಿಯೇ ಚಪಾತಿ ಮಾಡ್ಕೊಳ್ಳೋದು. ವೆಯ್ಟ್ ಲಾಸ್ಗೂ ಫ್ಯಾಟ್ ಲಾಸ್ಗೂ ಯಾರಿಗಾದರೂ ವ್ಯತ್ಯಾಸ ಗೊತ್ತಿದ್ದರೆ ಅವರಿಗೆ ಈ ಚಪಾತಿ ಹೇಗೆ ಮಾಡ್ಕೊಳ್ಳೋದು ಅಂತ ಗೊತ್ತಿರುತ್ತೆ. ಇನ್ನಿವಾಗ ವೆಯ್ಟ್ ಲಾಸ್ ಮಾಡುವಾಗ ಬರೀ ಚಪಾತಿ ಮೊಟ್ಟೆ ಅಷ್ಟೇ ತಿಂದರೆ ನಮಗೆ ವೆಯ್ಟ್ ಲಾಸ್ ಆಗೋದಿಲ್ಲ. ಅದ್ರ ಜೊತೆಗೆ ನಾವು ಪ್ರತಿದಿನ ಯಾವುದಾದ್ರೂ ಒಂದು ವೆಜಿಟೇಬಲ್ ಅಂದರೆ ತರಕಾರಿ ಸಲಾಡ್ನ ನಾವು ಯೂಸ್ ಮಾಡಲೇಬೇಕಾಗತ್ತೆ. ಇನ್ನಿವತ್ತು ನಾನು ಮೊಳಕೆ ಹೆಸರು ಕಾಳಿನ ಸಲಾಡ್ನ ಮಾಡ್ಕೋತಾ ಇದ್ದೀನಿ. ನಾನು ಒಂದು ವಾರಕ್ಕಾಗೋವಷ್ಟು ನಾನು ಹೆಸರು ಕಾಳನ್ನ ಮೊಳಕೆ ಕಟ್ಟಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇನ್ನಿವಾಗ ನಾನು ಸಲಾಡ್ ಮಾಡೋದಕ್ಕೆ ಹೆಸರು ಕಾಳು, ಒಂದು ದೊಡ್ಡ ಸೌತೆಕಾಯಿ, ಒಂದು ದೊಡ್ಡ ಕ್ಯಾರೆಟು, ಒಂದು ಟೊಮೊಟೊ ಹಣ್ಣು, ಅರ್ಧ ನಿಂಬೆಹಣ್ಣು ಮತ್ತು ಒಂದು ಚೂರು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೋತಾ ಇದ್ದೀನಿ. ಈ ಒಂದು ಹೆಸರು ಕಾಳನ್ನ ಸಲಾಡ್ನ ಬಳಸೋದ್ರಿಂದ ನಿಮಗೆ ಅತಿ ಹೆಚ್ಚು ಪ್ರೋಟೀನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ತುಂಬ ಜನ ಏನು ಅಂದ್ಕೊಂಡಿರ್ತಾರಪ್ಪ ಅಂದರೆ ವೆಜ್ ನಾನ್ ವೆಜಿಟೇರಿಯನ್ಸ್ಗೆ ಮಾತ್ರ ಪ್ರೋಟೀನ್ ತುಂಬ ಆಪ್ಷನ್ಸ್ ಇರುತ್ತೆ, ನಮಗೆ ಅಷ್ಟೊಂದಿರಲ್ಲ ಅಂದ್ಕೊಂಡಿರ್ತಾರೆ. ಹಾಗೆಲ್ಲ ಏನೂ ಇಲ್ಲ. ಕಂಪೇರ್ ಮಾಡಿದ್ರೆ ನಾನ್ ವೆಜಿಟೇರಿಯನ್ಸ್ಗಿಂತ ವೆಜಿಟೇರಿಯನ್ಗೂ ಅಷ್ಟೇ ಆಪ್ಷನ್ನು ಸಿಗುತ್ತೆ ಪ್ರೋಟೀನ್ನ ಕನ್ಸ್ಯೂಮ್ ಮಾಡೋದಕ್ಕೆ. ಫ್ಯಾಟ್ ಲಾಸ್ ಅಥವಾ ವೆಯ್ಟ್ ಲಾಸ್ ಮಾಡುವಾಗ ಪ್ರೋಟೀನ್ ತುಂಬ ತುಂಬಾ ಇಂಪಾರ್ಟೆಂಟು. ಇನ್ನಿವಾಗ ನೀವು ನೋಡ್ತಾ ಇದ್ದೀರಾ ನನ್ನ ತಟ್ಟೆಯಲ್ಲಿ ಕಾರ್ಬೋಹೈಡ್ರೇಟು, ಫೈಬರು ಹಾಗೆ ಪ್ರೋಟೀನ್ ಇದಿಷ್ಟೂ ಇದೆ. ಯಾರೆಲ್ಲ ವೆಯ್ಟ್ ಲಾಸ್ ಅಥವಾ ಫ್ಯಾಟ್ ಲಾಸ್ ಮಾಡಬೇಕು ಅಂತ ಇದ್ದೀರಾ, ಅವರು ಇದೇ ರೀತಿ ಒಂದು ಬ್ಯಾಲೆನ್ಸ್ ಫುಡ್ಡನ್ನು ನೀವು ಪ್ರತಿದಿನ ತಗೊಳ್ಬೇಕಾಗತ್ತೆ. ಆವಾಗ ಮಾತ್ರ ನಿಮಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು.
ಓಕೆ ಫ್ರೆಂಡ್ಸ್, ಇವಾಗ ನನ್ನ ತಿಂಡಿ ರೆಡಿಯಾಗಿದೆ. ನಾನು ಅದನ್ನು ತಿಂದ್ಬಿಟ್ಟು ಜಿಮ್ಗೆ ಹೋಗಬೇಕು. ಎಸ್, ಇವತ್ತಿನ ವ್ಲಾಗು ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ರೀತಿ ಯಾರಿಗೆಲ್ಲ ವೆಯ್ಟ್ ಲಾಸ್ ಅಥವಾ ಫ್ಯಾಟ್ ಲಾಸ್ ಮಾಡಬೇಕು ಅಂತ ಇದೆ, ಅವರು ಖಂಡಿತವಾಗ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾದಂಥ ಟಿಪ್ಸ್ ನಾನು ಕೊಡ್ತಾ ಹೋಗ್ತೀನಿ. ಮತ್ತು ಇನ್ನೇನಪ್ಪ ಅಂದರೆ, ಕೆಲವೊಬ್ರು ಹೇಳಿದ್ರಿ, ನೀವೇ ದಪ್ಪ ಇದ್ದೀರಾ, ಏನು ಹೇಳ್ಕೊಡ್ತೀರಾ ಅಂತ. ಆ್ಯಕ್ಚುಲಿ ಏನು ಗೊತ್ತಾ, ಕ್ಯಾಮ್ರಾನ ದೂರ ಇಟ್ಟಾಗ ನಾವು ಸಣ್ಣ ಕಾಣಿಸ್ತೀವಿ, ಕ್ಯಾಮ್ರಾನ ಝೂಮ್ ಅಂದ್ರೆ ಹತ್ರ ಇಟ್ಕೊಂಡಾಗ ನಾನು ದಪ್ಪ ಕಾಣಿಸ್ತೀನಿ. ನಾನೇ ಅಂತಲ್ಲ, ಎಲ್ರೂ ಅಷ್ಟೇ. ಏನಕ್ಕೆ ಅಂದ್ರೆ ನಾ ಅಡುಗೆ ಮನೆ ಅಂದ್ರೆ ನಾವು ವಿಡಿಯೋ ಮಾಡುವಂಥ ಸ್ಪೇಸು ಜಾಗ ಚಿಕ್ಕದಾಗಿದ್ದಾಗ ಸೊ ನಾವು ಅಫ್ಕೋರ್ಸ್ ಝೂಮ್ ಮಾಡಿನೇ ಇಡಬೇಕಾಗತ್ತೆ. ಅಂಥ ಟೈಮಲ್ಲಿ ದಪ್ಪ ಕಾಣೋದು ಸಹಜ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನನ್ನ ಹೈಟಿಗೆ ನಾನು ಕರೆಕ್ಟಾಗಿದ್ದೀನಿ, ಬಟ್ ಸ್ವಲ್ಪ ಜಾಸ್ತಿ ಆಗಿದ್ದೀನಿ. ಹಾಗಾಗಿ ನಾನು ವೆಯ್ಟ್ ಲಾಸ್ ಅಥವಾ ಫ್ಯಾಟ್ ಲಾಸ್ ಮಾಡಬೇಕು ಅಂತ ಅನ್ಕೊಂಡಿರೋದು. ಓಕೆನಾ? ಈಗ ಅರ್ಥ ಆಯ್ತಾ? ಸುಮಾರು ಜನ ಅದನ್ನೇ ಹೇಳ್ತಾ ಇದ್ರಿ, ನೀವೇ ದಪ್ಪ ಇದ್ದೀರಾ, ಏನು ಹೇಳ್ಕೊಡ್ತೀರಾ ಅಂತ. ನನ್ನನ್ನು ಎದುರುಗಡೆ ನೋಡಿರೋರ್ಗೆ ಗೊತ್ತಿರುತ್ತೆ ನಾನು ಎಷ್ಟು ದಪ್ಪ ಇದ್ದೀನಿ ಅಂತ. ಓಕೆನಾ? ಎಸ್, ಇದ ಇದಾಗಿತ್ತು ಇವತ್ತಿನ ವ್ಲಾಗು. ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆನಾ? ವಿಡಿಯೋ ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. Thank you so much. Love you all.